ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನವರಾತ್ರಿಯ ಒಂಬತ್ತನೇ ದಿನ ನವದುರ್ಗೆಯ ಒಂಬತ್ತನೇ ಅವತಾರವಾದ ಸಿದ್ಧಿಧಾತ್ರಿ ದೇವಿಯನ್ನು ನಾಳೆ ನಾವು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಯಾಕೆ ಈ ತಾಯಿಯನ್ನು ಸಿದ್ಧಿಧಾತ್ರಿ ದೇವಿ ಅಂತ ಕರೀತಾರೆ ಮತ್ತು ಈ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ ಮತ್ತು ಈ ತಾಯಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಯಾವ ಹೂವನ್ನು ಅರ್ಪಿಸಬೇಕು ಮತ್ತು ಯಾವ ನೈವೇದ್ಯ ಸಮರ್ಪಣೆ ಮಾಡಬೇಕು, ಯಾವ ಮಂತ್ರವನ್ನು ನಾಳೆ ನಾವು ಪಠಣೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಈ ತಾಯಿಯನ್ನು ಪೂಜೆ ಮಾಡಬೇಕು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಜಗನ್ಮಾತೆ ದುರ್ಗಾದೇವಿಯ ಒಂಬತ್ತನೇ ನವಶಕ್ತಿಯ ಹೆಸರು ಸಿದ್ಧಿದಾತ್ರಿ. ಈ ತಾಯಿಯು ಎಲ್ಲ ಪ್ರಕಾರದ ಸಿದ್ಧಿಗಳನ್ನು ಕೊಡುವಂಥವಳು. ಮಾರ್ಕಂಡೇಯ ಪುರಾಣಕ್ಕೆ ಅನುಸಾರವಾಗಿ ಅಣಿಮ, ಮಹಿಮ, ಗರಿಮ, ಲಘುಮ, ಪ್ರಾಪ್ತಿ, ಪ್ರಾಕ್ರಮ್ಯ, ಇಶತ್ವ ಮತ್ತು ವಶಿತ್ವ ಹೀಗೆ ಎಂಟು ಸಿದ್ಧಿಗಳು ಇವೆ. ಜಗಜ್ಜನನಿ ಸಿದ್ಧಿದಾತ್ರಿ ದೇವಿಯು ಭಕ್ತರಿಗೆ ಮತ್ತು ಸಾಧಕರಿಗೆ ಇವೆಲ್ಲ ಸಿದ್ಧಿಗಳನ್ನು ಕೊಡಲು ಸಮರ್ಥಳಾಗಿದ್ದಾಳೆ. ಇನ್ನು ದೇವಿ ಪುರಾಣದಲ್ಲಿ ಭಗವಾನ್ ಶಿವನು ತಾಯಿ ಸಿದ್ಧಿದಾತ್ರಿ ಕೃಪೆಯಿಂದಲೇ ಈ ಸಿದ್ಧಿಗಳನ್ನು ಪಡೆದುಕೊಂಡಿದ್ದನು. ಈ ತಾಯಿಯ ಅನುಕಂಪದಿಂದಲೇ ಭಗವಾನ್ ಶಿವನ ಅರ್ಧ ಶರೀರವು ದೇವಿಯದ್ದಾಗಿತ್ತು. ಇದೇ ಕಾರಣದಿಂದ ಶಿವನು ಜಗತ್ತಿನಲ್ಲಿ ಅರ್ಧನಾರೀಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧನಾದನು. ಈ ತಾಯಿಯು ಸಿದ್ಧಿದಾತ್ರಿಗೆ ನಾಲ್ಕು ಭುಜಗಳಿದ್ದು, ಈ ತಾಯಿಯು ಕಮಲಾಸನಳಾಗಿ ಕಮಲದ ಮೇಲೆ ವಿರಾಜಮಾನಳಾಗಿ ಕುಳಿತಿರುತ್ತಾಳೆ. ಈ ತಾಯಿಯ ವಾಹನ ಸಿಂಹವಾಗಿರುತ್ತೆ. ಈ ತಾಯಿಗೆ ನಾಲ್ಕು ಕೈಗಳಿದ್ದು, ಒಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಗದೆ, ಒಂದು ಕೈಯಲ್ಲಿ ಶಂಖ, ಇನ್ನೊಂದು ಕೈಯಲ್ಲಿ ಕಮಲದ ಪುಷ್ಪವನ್ನು ಹಿಡಿದು ಕಮಲ ಪುಷ್ಪದ ಮೇಲೆ ವಿರಾಜಮಾನಳಾಗಿ ಕಂಗೊಳಿಸುತ್ತಾ ಕುಳಿತಿರುತ್ತಾಳೆ. ಈ ತಾಯಿಯನ್ನು ಒಂಬತ್ತನೇ ದಿನ ಉಪಾಸನೆ ಮಾಡಲಾಗುತ್ತದೆ. ಈ ತಾಯಿಗೆ ತಾಮ್ರವರ್ಣ ಪ್ರಿಯವಾದದ್ದು, ಆದ್ದರಿಂದ ತಾಮ್ರದ ಬಣ್ಣದ ಉಡುಗೆ ಮಹತ್ವವನ್ನು ಪಡೆದಿದೆ. ಇನ್ನು ಈ ತಾಯಿಗೆ ಗೊರಟೆ ಹೂವು ಪತ್ರೆಗಳಿಂದ ಪೂಜಿಸಿದರೆ ಮೋಕ್ಷ ಅನ್ನೋದು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಇನ್ನು ಈ ತಾಯಿಯು ಕೇತುಗ್ರಹವನ್ನು ಆಳುತ್ತಾಳೆ. ಇನ್ನು ಈ ತಾಯಿಯನ್ನು ಪೂಜಿಸೋದ್ರಿಂದ ಕೇತು ಗ್ರಹದಿಂದ ಆಗುವಂಥ ಜಾತಕದಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ದರೂ ಅಥವಾ ಕೇತುಗ್ರಹದಿಂದ ಸಂಭವಿಸಬಹುದಾದಂಥ ಯಾವುದೇ ರೀತಿಯಾದಂಥ ಅನಾನುಕೂಲಗಳಿದ್ದರೂ ಈ ತಾಯಿಯನ್ನು ಭಕ್ತಿ ಶ್ರದ್ಧೆಯಿಂದ ಯಾರು ಪೂಜಿಸುತ್ತಾರೋ ಅವರಿಗೆ ಆ ಗ್ರಹದಿಂದ ಯಾವುದೇ ರೀತಿಯಾದಂಥ ತೊಂದರೆಗಳು ಸಹ ಆಗೋದಿಲ್ಲ ಸ್ನೇಹಿತರೆ. ಇನ್ನು ಈ ತಾಯಿಗೆ ಸಿದ್ಧಿದಾತ್ರಿ ದೇವಿ ಅಂತ ಯಾಕೆ ಕರೀತಾರೆ ಅಂದರೆ, ಈ ತಾಯಿಯು ಬಹಳ ದಿನಗಳಿಂದ ಯುದ್ಧ ಮಾಡುತ್ತಾ ಚಂಡಮುಂಡರನ್ನು ಚಂಡಾಡಿ ಚಾಮುಂಡಿಯಾದಳು. ಮಹಿಷಾಸುರನನ್ನು ಮರ್ದಿಸಿ ಮಹಿಷೆಯಾದಳು. ದುಷ್ಟ ದೈತ್ಯರನ್ನು ರಣರಂಗದಲ್ಲಿ ಸಂಹರಿಸಿದ ದುರ್ಗಾಮಾತೆ ರಕ್ತಸಿಕ್ತವಾದ ರೌದ್ರ ಭಯಂಕರ ರೂಪದಲ್ಲಿ ಇರುತ್ತಾಳೆ. ಆಗ ದೇವಾನುದೇವತೆಗಳೆಲ್ಲ ಬಂದು ತನ್ನ ಎಲ್ಲ ತಮ್ಮನ್ನೆಲ್ಲ ರಕ್ಷಿಸಿ ರಕ್ಷಣೆ ಮಾಡಿದ ದೇವಿಯನ್ನು ಸ್ತುತಿಸಿ ಭಜಿಸಿ ಪ್ರಾರ್ಥಿಸುತ್ತಾ ಹೊಗಳುತ್ತಾರೆ. ಅವರ ಪ್ರಾರ್ಥನೆಗೆ ಒಲಿದ ದೇವಿ ಬಿಭೋತ್ಸವದ ಹಸನ್ಮುಖಿಯಾಗಿ ದೇವತೆಗಳಿಗೆ ಎಲ್ಲ ಪ್ರಕಾರದ ಸಿದ್ಧಿಗಳನ್ನು ಅನುಗ್ರಹಿಸುತ್ತಾಳೆ. ಆದ್ದರಿಂದ ಈಕೆ ಈ ತಾಯಿಯನ್ನು ನಾವು ಸಿದ್ಧಿದಾತ್ರಿ ದೇವಿ ಅಂತ ಕರಿತೀವಿ ಸ್ನೇಹಿತರೆ. ಇನ್ನು ಈ ತಾಯಿಯನ್ನು ಯಾರು ಭಕ್ತಿ ನಂಬಿಕೆ ಶ್ರದ್ಧೆಯಿಂದ ಪೂಜಿಸುತ್ತಾರೋ ಅವರಿಗೆ ಈ ತಾಯಿ ಎಲ್ಲ ಸಿದ್ಧಿಗಳನ್ನು ಮತ್ತು ಎಲ್ಲ ಕೆಲಸದಿ ಕೆಲಸದಲ್ಲಿ ಜಯವನ್ನು ಸಾಧಿಸುವಂಥ ಶಕ್ತಿಯನ್ನು ಈ ತಾಯಿ ಕರುಣಿಸುತ್ತಾಳೆ ಸ್ನೇಹಿತರೆ. ಇನ್ನು ಈ ತಾಯಿಗೆ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ, ಯಾವ ಹೂವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು ಮತ್ತು ಯಾವ ಮಂತ್ರವನ್ನು ಹೇಳಬೇಕನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ನಾಳೆ ಈ ತಾಯಿಗೆ ಗುಲಾಬಿ ಬಣ್ಣ ಅಂದರೆ ಪಿಂಕ್ ಕಲರ್ ಬಟ್ಟೆಯನ್ನು ಉಟ್ಟು ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ನಾಳೆ ಈ ತಾಯಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ. ಇನ್ನು ಆ ಸಮಯ ಬಿಟ್ಟರೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ಈ ತಾಯಿಗೆ ಅತ್ಯಂತ ಪ್ರಿಯವಾದ ಹೂವು ಅಂದರೆ ಅದು ಸಂಪಿಗೆ ಹೂವು. ಮತ್ತು ಈ ತಾಯಿಗೆ ನಾಳೆ ನೈವೇದ್ಯವನ್ನು ಯಾವ ನೈವೇದ್ಯವನ್ನು ಅರ್ಪಿಸ್ಬೇಕಂದ್ರೆ ಎಳ್ಳು ಅಥವಾ ಎಳ್ಳಿನಿಂದ ಮಾಡಿದಂಥ ಸಿಹಿ ಖಾದ್ಯ ಮತ್ತು ಬೇಳೆಕಾಳುಗಳಿಂದ ಮಾಡಿದಂಥ ಪಾಯಸ ಮತ್ತು ಹೋಳಿಗೆ, ಕಡುಬು, ಪುಳಿಯೋಗರೆ, ಚಿತ್ರಾನ್ನ, ಮೊಸರನ್ನ ಈ ರೀತಿಯಾಗಿ ಈ ತಾಯಿಗೆ ನಾಳೆ ನೈವೇದ್ಯ ರೂಪದಲ್ಲಿ ಅರ್ಪಿಸ್ಬೋದು ಸ್ನೇಹಿತರೆ. ಇನ್ನು ನಾಳೆ ನಾವು ಹೇಳ್ಕೊಳ್ಬೇಕಾದಂಥ ಒಂದು ಮಂತ್ರ ಅಂದರೆ ಓಂ ಸಿದ್ಧಿಧಾತ್ರಿ ದೇವಿಯೇ ನಮಃ, ಓಂ ಸಿದ್ಧಿಧಾತ್ರಿ ದೇವಿಯೇ ನಮಃ. ಈ ಒಂದು ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಪಠಣೆಯನ್ನು ಮಾಡ್ಬೋದು. ನೂರ ಎಂಟು ಸರ್ತಿ ಈ ತಾಯಿಯ ಒಂದು ನಾಮವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡೋದ್ರಿಂದ ನಮಗೆ ಅಷ್ಟ ಸಿದ್ಧಿಗಳು ಪ್ರಾಪ್ತಿಯಾಗೋದಲ್ಲದೆ ಜೀವನದಲ್ಲಿ ಹಿಡಿದಂಥ ಎಲ್ಲ ಕೆಲಸಗಳಲ್ಲಿ ಈ ತಾಯಿ ಜಯವನ್ನು ದಯಪಾಲಿಸ್ತಾಳೆ ಅನ್ನೋದು ನಂಬಿಕೆ ಸ್ನೇಹಿತರೆ. ಇದಿಷ್ಟು ನವರಾತ್ರಿ ಒಂಬತ್ತನೇ ದಿನದ ಸಿದ್ಧಿದಾತ್ರಿ ದೇವಿಯ ಒಂದು ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಹಾಗೂ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಈ ಒಂದೇ ನವರಾತ್ರಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಕೊಟ್ಟು ಆ ದೇವಿಯ ಕೃಪೆಯಿಂದ ನಿಮ್ಮ ಎಲ್ಲ ರೀತಿಯಾದಂಥ ಆಸೆ ಆಕಾಂಕ್ಷೆಗಳ ಪೂರ್ಣಗೊಳ್ಳಲಿ ಅಂತ ನಾನು ಸಹ ಹಾರೈಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು. ಇಲ್ಲಿವರೆಗೂ ನಾನು ನವರಾತ್ರಿಯ ಒಂಬತ್ತು ದಿನದ ನವದುರ್ಗೆಯರ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಮುಂದೆಯೂ ಸಹ ನನ್ನ ಚಾನಲ್ನಲ್ಲಿ ಎಲ್ಲ ರೀತಿಯ ವಿಡಿಯೋಗಳನ್ನ ಹಾಕ್ತೀನಿ, ಅದೇ ರೀತಿಯಾಗಿ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಇಲ್ಲಿವರೆಗೂ ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿದಂಥ ನನ್ನ ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.